ಮಧುಗಿರಿ : ದಾಖಲಾತಿ ಕಳೆದ RTO ಅಧಿಕಾರಿಗಳು, 4 ತಿಂಗಳಾದರೂ HP ರದ್ದು ಮಾಡದೆ ವ್ಯಕ್ತಿಯನ್ನು ಅಲೆದಾಡಿಸುತ್ತಿರುವ ಅಧಿಕಾರಿಗಳು. ಹೌದು, ಸುಮಾರು 50 ವರ್ಷದ ವಿಜಯ್ ಕುಮಾರ್ ಅವರು ತಮ್ಮ ಸೂಪರ್ ಎಕ್ಸೆಲ್ನ HP ರದ್ದುಗೊಳಿಸಲು RTO ಕಚೇರಿಗೆ 4 ತಿಂಗಳ ಹಿಂದೆ ದಾಖಲಾತಿಯನ್ನು ನೀಡಿದ್ದರು. ಅಂತೆ RTO ಕಚೇರಿಯಲ್ಲಿ ಹಣವನ್ನು ಪಾವತಿ ಮಾಡಿ ಚಲನ್ ಅನ್ನು ತೆಗೆದುಕೊಂಡಿದ್ದರು. ಆದರೆ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಅಂಜನಮೂರ್ತಿ ಹಾಗೂ ಮಹಾದೇವ ಎಂಬುವವರು ದಾಖಲಾತಿಗಳನ್ನು ಕಳೆದು ಹಾಕಿದ್ದಾರೆ. ಪ್ರತಿನಿತ್ಯ ವಿಜಯ್ ಕುಮಾರ್ ತಮ್ಮ ಕೆಲಸದ ಬಗ್ಗೆ ಕಚೇರಿಗೆ ಬಂದು ಕೇಳಿದಾಗಲೆಲ್ಲ ನೆಪ ಹೇಳಿ 4 ತಿಂಗಳಿಂದ ಕಳುಹಿಸುತ್ತಿದ್ದಾರೆ. ಇದಕ್ಕೆ ಬೇಸತ್ತ ವಾಹನ ಮಾಲೀಕ ತಮ್ಮ ವಾಹನ ಸೂಪರ್ ಎಕ್ಸೆಲ್ ಅನ್ನು ಕಚೇರಿಯ ಒಳಭಾಗದಲ್ಲಿ ನಿಲ್ಲಿಸಿ ಪ್ರತಿಭಟನೆಗೆ ಮುಂದಾದರು. ಈ ವಿಷಯ ತಿಳಿದ ARTO ಅಧಿಕಾರಿ ವಾಹನ ಮಾಲೀಕರಿಗೆ ಮನವೊಲಿಸಿ ನಿಮ್ಮ ಕೆಲಸವನ್ನು ಅತಿ ಶೀಘ್ರದಲ್ಲಿ ಮಾಡಿಕೊಡುವುದಾಗಿ ಒಪ್ಪಿಕೊಂಡರು. ಅದೇನೇ ಆಗಲಿ, ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ.